ರಾಜ್ಕುಮಾರ್ ಜನರನ್ನು ಅಭಿಮಾನಿ ದೇವರುಗಳು ಎಂದಂತೆ ನಿರ್ಮಾಪಕರನ್ನು ಅನ್ನದಾತರು ಎಂದು ಕರೆದರು. ನಿರ್ಮಾಪಕರಿಗೆ ನಿಷ್ಠರಾಗಿ ಕಲೆಯನ್ನು ಕಸುಬು ಎಂದು ಭಾವಿಸಿ ಅದಕ್ಕೆ ಬದ್ಧರಾಗಿ ರಾಜ್ಕುಮಾರ್ ಅವರು ನಡೆದುಕೊಂಡ ರೀತಿಗೆ ನೂರಾರು ನಿದರ್ಶನಗಳಿವೆ. ಅವರು ಚಿತ್ರೀಕರಣಕ್ಕೆ ಯಾವತ್ತೂ ತಡವಾಗಿ ಬರುತ್ತಿರಲಿಲ್ಲ, ಚಿತ್ರೀಕರಣಕ್ಕೆ ತೊಂದರೆಯಾಗುವಂತೆ ಎಂದು ನಡೆದುಕೊಳ್ಳಲಿಲ್ಲ, ಬೇಕು ಬೇಡಗಳ ತಿಕ್ಕಾಟ ನಡೆಸಲಿಲ್ಲ. ಇದಕ್ಕೆ ಸರ್ವಮಂಗಳ ಚಿತ್ರ ಅತ್ಯುತ್ತಮ ಉದಾಹರಣೆ. ಹೌದು, 1968ರಲ್ಲಿ ಬಿಡುಗಡೆಯಾದ ರಾಜ್ಕುಮಾರ್ ನಟರಾಜನ ಪಾತ್ರ ನಿರ್ವಹಿಸಿದ್ದರು. ಮಂಗಳ ಪಾತ್ರದಲ್ಲಿ ಕಲ್ಪನಾ ಇದ್ದರು. ಖ್ಯಾತ ಲೇಖಕ ಚದುರಂಗ ತಮ್ಮದೇ ಕಾದಂಬರಿಯನ್ನ ನಿರ್ದೇಶಿಸಿದ್ದರು. ನಿರ್ಮಾಣ ದೊಡ್ಡಮಣ್ಣಿ ಅವರದ್ದಾಗಿತ್ತು. ಇದೇ ಚಿತ್ರದ ಚಿತ್ರೀಕರಣ ಸಂದರ್ಭದಲ್ಲಿ ಕೆಲವು ಕಲಾವಿದರು ಮೈಸೂರಿನಲ್ಲಿ ವಾಸ್ತವ್ಯ ಮಾಡಿ ದಿನನಿತ್ಯ ಹಳ್ಳಿಗೆ ಬಂದು ಹೋಗುತ್ತಿದ್ದರು. ಹೀಗಾಗಿ ನಿಮಗೆ ಯಾವ ಹೋಟೆಲ್ನಲ್ಲಿ ವ್ಯವಸ್ಥೆ ಮಾಡಲಿ ಎಂದು ರಾಜ್ಕುಮಾರ್ ಅವರನ್ನು ಚದುರಂಗರು ಕೇಳಿದರು. ಆದರೆ ಆಗ ರಾಜ್ಕುಮಾರ್ ಹೇಳಿದ್ದೇ ಬೇರೆ. ತಾನೊಬ್ಬ ಸೂಪರ್ ಸ್ಟಾರ್ ಅನ್ನುವ ಯಾವ ಅಹಂ ತೋರಿಸದ ರಾಜ್, ಯಾವ ಹೋಟೆಲ್ಲೂ ಬೇಡ, ಹಳ್ಳೀಲಿ ಒಂದು ಚಿಕ್ಕ ಕೊಟ್ಟಿಗೆ ಸಿಕ್ಕಿದ್ರೂ ಸಾಕು, ಅದ್ರಲ್ಲೇ ಇರ್ತೇನೆ, ನಾನು ಚಿತ್ರೀಕರಣ ಮುಗಿಯುವವರೆಗೂ ಹಳ್ಳೀಲೇ ವಾಸ ಮಾಡ್ತೇನೆ ಎಂದರು. ರಾಜ್ ಆಡಿದ ಈ ಮಾತು ಕೇಳಿ ಅವತ್ತು ಚದುರಂಗರಿಗೆ ಆಶ್ಚರ್ಯ. ಆದರೆ ರಾಜ್ಕುಮಾರ್ ಅವರಿಗೆ ಅದು ಸಹಜ. ರಾತ್ರಿ ಹೊತ್ತು ಮನೆಯ ಮುಂದಿನ ಅಂಗಳದಲ್ಲಿ ಮಲಗಿ ಸಂತೋಷ ಅನುಭವಿಸಿದರು ರಾಜ್ಕುಮಾರ್. ಅವತ್ತು ರಾಜ್ಕುಮಾರ್ ಅವರು ನೀಡಿದ್ದ ಸಹಕಾರವನ್ನು ಅನೇಕ ಬಾರಿ ಮನದುಂಬಿ ನೆನೆದಿದ್ದರು ಚಿತ್ರದ ಕತೆಗಾರ ಚದುರಂಗ ಅವರು. ಇನ್ನು ಬೆಂಗಳೂರು ಸಮೀಪದ ದೇವನಹಳ್ಳಿಯಲ್ಲಿ ಮಣ್ಣಿನ ಮಗ ಚಿತ್ರದ ಚಿತ್ರೀಕರಣ ನಡೆಯುತ್ತಿತ್ತು. ರಾಜ್ಕುಮಾರ್ ಅವರು ಬೆಂಗಳೂರಿನ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ಸಂಜೆಯ ವೇಳೆಗೆ ಚಿತ್ರೀಕರಣಕ್ಕೆ ಹಾಜರಾಗಬೇಕಿತ್ತು. ಸಮಾರಂಭ ಸ್ವಲ್ಪ ತಡವಾಗಿ ಮುಗಿಯಿತು. ಹಾಗಾಗಿ ಚಿತ್ರೀಕರಣಕ್ಕೆ ತಡವಾಗಿ ಬಂದರು. ನಿರ್ದೇಶಕ ಗೀತಪ್ರಿಯರಾದಿಯಾಗಿ ಎಲ್ಲರೂ ಕಾಯುತ್ತಿದ್ದರು. ರಾಜ್ಕುಮಾರ್ ಅವರು ಆಯಾಸಗೊಂಡಿದ್ದರು. ಆದರೆ ಅದನ್ನು ತೋರಿಸಿಕೊಳ್ಳದೆ ಮೇಕಪ್ಗೆ ಕೂತರು. ಆ ಸಮಯದಲ್ಲಿ ಕಾರಿನ ಚಾಲಕನನ್ನು ಕರೆದು ಗೀತಪ್ರಿಯ ಅವರು, ರಾಜಣ್ಣ ಅವರು ಸಾಮಾನ್ಯವಾಗಿ ಇಷ್ಟು ತಡ ಮಾಡೋಲ್ಲ, ಈಗಾಗ್ಲೇ ರಾತ್ರಿ ತುಂಬಾ ಹೊತ್ತಾಗಿದೆ, ಯಾಕ್ ಹೀಗಾಯ್ತು ಎಂದು ಕೇಳಿದರು. ಆಗ ಅದೊಂದು ದೊಡ್ಡ ಕತೆ, ಸಮಾರಂಭ ಸ್ವಲ್ಪ ತಡವಾಯಿತು. ದಾರಿಯಲ್ಲಿ ಬರುವಾಗ ಕಾರು ಮಧ್ಯೆ ಮಧ್ಯೆ ನಿಲ್ಲುತ್ತಿತ್ತು. ಆಗ ರಾಜಣ್ಣೋರು ತಾವೇ ಸ್ವತಃ ಕಾರು ನೂಕ್ತಾ ಇದ್ರು. ಈ ಕಾರಣಕ್ಕೆ ತಡವಾಯಿತು ಎಂದು ಚಾಲಕ ಹೇಳಿದಾಗ ರಾಜ್ಕುಮಾರ್ ಅವರಲ್ಲದೆ ಬೇರೆಯವರಾಗಿದ್ದರೆ ಖಂಡಿತ ಚಿತ್ರೀಕರಣಕ್ಕೆ ಬರುತ್ತಿರಲಿಲ್ಲ, ಕಾರು ನೂಕುತ್ತಿರಲಿಲ್ಲ ಎಂದು ಅಲ್ಲಿದ್ದವರಿಗೆ ಅನಿಸಿದ್ದು ಸುಳ್ಳಲ್ಲ. ಆ ನಂತರ ಹೇಗೂ ಚಿತ್ರೀಕರಣ ಶುರುವಾಯಿತು. ಅದು ನೀರಿಗಾಗಿ ಬಾವಿಯನ್ನು ಅಗೆಯುವ ದೃಶ್ಯ. ರಾಜ್ಕುಮಾರ್ ಅಭಿನಯದಲ್ಲಿ ತನ್ಮಯರಾದರು. ಆದರೆ ಮುಖದಲ್ಲಿ ಆಯಾಸ ಕಾಣುತ್ತಿತ್ತು.
ಬಾವಿ ಅಗೆಯುವ ದೃಶ್ಯಕ್ಕೆ ತಕ್ಕ ಅಭಿನಯ ಎಂದು ನಿರ್ದೇಶಕರು ಖುಷಿಪಡುತ್ತ ಮುಂದಿನ ಶಾಟ್ಗಾಗಿ ವಿವರ ನೀಡುತ್ತ ರಾಜ್ಕುಮಾರ್ ಅವರ ಮೈಮುಟ್ಟಿದರು. ಸರ್ರನೆ ಕೈ ಹಿಂದಕ್ಕೆ ತೆಗೆದುಕೊಂಡರು. ಯಾಕೆಂದರೆ ರಾಜ್ಕುಮಾರ್ ಅವರ ಮೈ ಬೆಂಕಿಯಂತೆ ಸುಡುತ್ತಿತ್ತು. ವಾಸ್ತವವೇನೆಂದರೆ ರಾಜ್ಕುಮಾರ್ ಅವರಿಗೆ ಆಗ 104 ಡಿಗ್ರಿ ಜ್ವರ ಬಂದು ಬಿಟ್ಟಿತ್ತು. ಇದು ಆನಂತರದ ವೈದ್ಯಕೀಯ ತಪಾಸಣೆಯಲ್ಲಿ ಗೊತ್ತಾಯಿತು. ಆದರೆ ರಾಜ್ಕುಮಾರ್ ಚಿತ್ರೀಕರಣವನ್ನು ನಿಲ್ಲಿಸಬಾರದು ಎಂದು ಹಠ ಹಿಡಿದು ಅಭಿನಯಿಸಿದರು. ತನಗಾಗಿ ಎಲ್ಲರೂ ಇಷ್ಟು ಹೊತ್ತು ಕಾದಿರುವಾಗ ತನ್ನಿಂದ ಚಿತ್ರೀಕರಣ ರದ್ದಾಗಬಾರದು ಎಂದು ಎಲ್ಲರನ್ನೂ ಒತ್ತಾಯಿಸಿ ಜ್ವರವನ್ನು ಲೆಕ್ಕಿಸದೆ ಕೆಲಸ ಮುಗಿಸಿಕೊಟ್ಟರು. ನಿರ್ಮಾಪಕ ಮತ್ತು ನಿರ್ದೇಶಕರು ನಿಬ್ಬೆರಗಾಗಿ ನಿಂತರು. ಇಂಥದೇ ಇನ್ನೊಂದು ಉದಾಹರಣೆ ದ್ವಾರಕೀಶ್ ನಿರ್ಮಾಣದ ಮೇಯರ್ ಮುತ್ತಣ್ಣ ಚಿತ್ರದ್ದು. ಜ್ವರದಿಂದ ಬಳಲುತ್ತಿದ್ದರೂ ನಿರ್ಮಾಪಕರಿಗೆ ತೊಂದರೆಯಾಗಬಾರದೆಂದು ಹಳ್ಳಿಯಾದರೇನು ಶಿವ ಎಂಬ ಹಾಡಿನ ಚಿತ್ರೀಕರಣಕ್ಕೆ ರಾತ್ರಿಯೆಲ್ಲ ದುಡಿದರು. ಹಾಡಿನ ಈ ಭಾಗದ ಚಿತ್ರೀಕರಣವು ಬೆಂಗಳೂರಿನ ಮಹಾನಗರ ಪಾಲಿಕೆ ಕಚೇರಿಯ ಮುಂದಿನ ಕೆಂಪೇಗೌಡರ ಪ್ರತಿಮೆ ಬಳಿ ನಡೆಯಿತು. ಇನ್ನು ಬೆಂಗಳೂರು ಗಂಧದ ಗುಡಿ ಕನ್ನಡ ಚಿತ್ರರಂಗದಲ್ಲಿ ದಾಖಲೆ ಬರೆದ ಸಿನಿಮಾ. ರಾಜ್ಕುಮಾರ್, ಸಾಹಸಸಿಂಹ vishnuvardhan ನಟನೆಯ ಈ ಸಿನಿಮಾ ಬಂದೋಗಿ 5 ದಶಕಗಳೇ ಕಳೆದಿದೆ. ಆ ಚಿತ್ರದಲ್ಲಿ ಕೆಲಸ ಮಾಡಿದ ಬಹುತೇಕರು ಇಂದು ನಮ್ಮೊಂದಿಗಿಲ್ಲ. ಆದರೆ ಆ ಸಿನಿಮಾ ಕ್ಲೈಮ್ಯಾಕ್ಸ್ ಶೂಟಿಂಗ್ ವೇಳೆ ನಡೆದ ಅವಘಡ ಬಳಿಕ ಆದ ವಿವಾದವನ್ನು ಕನ್ನಡ ಸಿನಿರಸಿಕರು ಇಂದಿಗೂ ಮರೆತಿಲ್ಲ. ವಿಜಯ್ ನಿರ್ದೇಶನದ ಗಂಧದ ಗುಡಿ ಚಿತ್ರದಲ್ಲಿ ಅಣ್ಣಾವ್ರು ಹಾಗೂ vishnuvardhan ನಟಿಸಿದ್ದರು. ಆದರೆ ಕ್ಲೈಮ್ಯಾಕ್ಸ್ವರೆಗೆ ಈ ವಿಚಾರ ಇಬ್ಬರಿಗೂ ಗೊತ್ತಿರಲ್ಲ. ಆದರೆ ಚಿತ್ರೀಕರಣದ ವೇಳೆ ಬಂದೂಕಿನಿಂದ ಗುಂಡು ಹಾರಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಇದರಿಂದ vishnuvardhan ಮೇಲೆ ಅಪವಾದ ಬಂದು ದೊಡ್ಡ ವಿವಾದವೇ ಆಗಿಬಿಟ್ಟಿತ್ತು. ಇದು ಇಬ್ಬರ ಅಭಿಮಾನಿಗಳ ನಡುವಿನ ವೈಮನಸ್ಸಿಗೂ ಕಾರಣವಾಗಿಬಿತು. ಅಭಿಮಾನಿಗಳಲ್ಲಿ ರಾಜ್ ಹಾಗೂ ವಿಷ್ಣು ಶತ್ರುಗಳು ಎನ್ನುವಂತೆ ಬಿಂಬಿಸಲಾಗಿತ್ತು. ಆದರೆ ಅಂದು ಗಂಧದ ಗುಡಿ ಚಿತ್ರೀಕರಣದ ವೇಳೆ ಆಗಿದ್ದೇನು ಎನ್ನುವ ಬಗ್ಗೆ ರಾಜ್ಕುಮಾರ್ ಆಗಲಿ vishnuvardhan ಆಗಲಿ ಕೊನೆಯವರೆಗೂ ಬಹಿರಂಗವಾಗಿ ಮಾತನಾಡಲೇ ಇಲ್ಲ. ಇದು ಆಡಿಕೊಳ್ಳುವವರಿಗೆ ಮತ್ತಷ್ಟು ಪುಷ್ಟಿ ನೀಡುವಂತಾಗಿತ್ತು. ಅಷ್ಟಕ್ಕೂ ಅಂದು ಏನಾಯಿತು ಎನ್ನುವ ಬಗ್ಗೆ ಒಬ್ಬೊಬ್ಬರು ಒಂದು ಕತೆ ಹೇಳುತ್ತಾರೆ. ಇದರಲ್ಲಿ ನಿಜಕ್ಕಿಂತ ಸುಳ್ಳು ಸೇರಿ ಅದು ಭಾರೀ ವಿವಾದಕ್ಕೆ ಕಾರಣವಾಯಿತು ಎಂದರೆ ತಪ್ಪಾಗಲ್ಲ. ಅಷ್ಟಕ್ಕೂ ಅಂದು ಕಾಕನಕೋಟೆಯ ಮಸಾಲೆ ಬೆಟ್ಟದಲ್ಲಿ ಗಂಧದ ಗುಡಿ ಚಿತ್ರದ ಕ್ಲೈಮ್ಯಾಕ್ಸ್ ಚಿತ್ರೀಕರಣದ ವೇಳೆ ಆಗಿದ್ದೇನು ಎನ್ನುವ ವಿಚಾರದ ಬಗ್ಗೆ ಖುದ್ದು ನಟ ನಿರ್ಮಾಪಕ mp Shankar ಹಳೆ ಸಂದರ್ಶನದಲ್ಲಿ ಮಾತನಾಡಿದ್ದರು. ಸಾಹಿತಿ ಜಯಂತ್ ಕಾಯ್ಕಿಣಿ ನಿರೂಪಣೆಯಲ್ಲಿ ಆ ಸಂದರ್ಶನ ನಡೆದಿತ್ತು. ರಾಜ್ಕುಮಾರ್ ಜೊತೆಗಿನ ಒಡನಾಟ mp Shankar ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದರು.
ಅದಲ್ಲಿ ಗಂಧದ ಗುಡಿ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಸಮಯದಲ್ಲಿ ನಡೆದ ಅವಘಡದ ಬಗ್ಗೆಯೂ ನೆನಪಿಸಿಕೊಂಡಿದ್ದರು. ಗಂಧದ ಗುಡಿ ಕನ್ನಡ ಚಿತ್ರರಂಗ ಇವತ್ತಿಗೂ ಆ ಸನ್ನಿವೇಶ ನೆನಪಿಸಿಕೊಂಡರೆ ಮೈ ಜುಮ್ ಎನಿಸುತ್ತದೆ. ಚಿತ್ರೀಕರಣಕ್ಕೆ ಇಡೀ ಚಿತ್ರತಂಡ ಬೆಳಗ್ಗೆ ಹೋಗಿತ್ತು. ನಾನು ಅಣ್ಣಾವ್ರನ್ನು ನನ್ನ ಜೀಪ್ನಲ್ಲಿ ಮಧ್ಯಾಹ್ನ 11 ಗಂಟೆಗೆ ವೇಳೆಗೆ ಕರೆದುಕೊಂಡು ಹೋದೆ. ಅವರಿಗೂ ನನ್ನೊಟ್ಟಿಗೆ ಜೀಪ್ನಲ್ಲಿ ಬರೋದು ಅಂದ್ರೆ ಖುಷಿ. ನಾವು ಸ್ಥಳಕ್ಕೆ ಹೋದಾಗ ಚಿತ್ರೀಕರಣ ಸರಿಯಾಗಿ ನಡೆಯದೇ ಎಲ್ಲರೂ ತಮಾಷೆಯಾಗಿ ಮಾತನಾಡುತ್ತಾ ಕೂತಿದ್ದರು ಎಂದು ಆ ಸಂದರ್ಭವನ್ನು ನೆನಪಿಸಿಕೊಂಡಿದ್ದಾರೆ. ನಾವು ಹೋಗುವ ವೇಳೆ ಆನೆ ಅಟ್ಟಿಸಿಕೊಂಡು ಬಂದು ಚಿತ್ರತಂಡದವರೆಲ್ಲ ಓಡಿ ಹೋಗಿದ್ದರಂತೆ. ಆ ಘಟನೆಯನ್ನು ಅಣ್ಣಾವ್ರು ಕೇಳಿ ಬಿದ್ದು ಬಿದ್ದು ನಗುತ್ತಿದ್ದರು. ನನ್ನ ಬಳಿ ಡಬಲ್ ಬ್ಯಾರೆಲ್ ಗನ್ ಇರುತ್ತಿತ್ತು. ನಾನು ಲೋಡ್ ಮಾಡಿ ಇಡುತ್ತಿದ್ದೆ. ಕಾಡಿನಲ್ಲಿ ರಾಜ್ಕುಮಾರ್ ಅಂತಹ ಮೇರು ಕಲಾವಿದರನ್ನು ಕರೆದುಕೊಂಡು ಹೋಗುವಾಗ ಏನಾದರೂ ಸಮಸ್ಯೆ ಆಗಬಹುದು ಎಂದು ಗನ್ ಇಟ್ಟುಕೊಂಡಿದ್ದೆ. ಬಳಿಕ ನಮ್ಮ ಹುಡುಗನನ್ನು ಕರೆದು ಗನ್ ಆಫೀಸ್ ರೂಂನಲ್ಲಿ ಇಡು ಎಂದು ಕೊಟ್ಟೆ. ಬಳಿಕ ಎಲ್ಲರೂ ಬೆಟ್ಟದ ಮೇಲೆ ಕ್ಲೈಮ್ಯಾಕ್ಸ್ ಚಿತ್ರೀಕರಣಕ್ಕೆ ಹತ್ತಿದ್ದೆವು. ಒಂದ್ ಕಡೆ ರಾಜ್ಕುಮಾರ್, ಮತ್ತೊಂದು ಬಾಲಣ್ಣ ಚಿತ್ರೀಕರಣ ನಡೀತಿತ್ತು. ಬಾಲಣ್ಣ ನನ್ನ ಬಳಿ ಬಂದು, ಏನಪ್ಪಾ ಇದು ಗನ್ ಬಹಳ ತೂಕ ಇದೆ, ಇದನ್ನು ಎತ್ತಿ ಹಿಡಿದು ನನಗೆ ಡೈಲಾಗ್ ಮರೆತು ಹೋಗುತ್ತಿದೆ. ಬೆಳಗ್ಗೆ ಆನೆ ಅಟ್ಟಿಸಿಕೊಂಡು ಬಂದು ಭಯ ಆಗ್ತಿದೆ, ಈ ಗನ್ ಬೇಡ ತಗೋ ಎಂದ್ರು. ಆಗ ನಾನು ಇದಕ್ಕಿಂತ ಕಮ್ಮಿ ತೂಕದ ಗನ್ ಬೇಕಲ್ವಾ ನಿಮಗೆ ಎಂದು ಹೇಳಿ ಹೋಗಪ್ಪ ನನ್ನ ಗನ್ ತಗೋಬಾ ಎಂದು ತರಿಸಿದ್ದೆ ಎಂದು MP Shankar ಹೇಳಿದ್ದರು. ಅದು ಹ್ಯಾಮರ್ ಗನ್, ಎರಡು ಕಡೆ ಹ್ಯಾಮರ್ ಇರುತ್ತದೆ. ಲೋಡ್ ಮಾಡಿದ್ದು ಅದನ್ನು ಎಳೆದರೆ ಮಾತ್ರ ಫೈರ್ ಆಗುತ್ತಿತ್ತು. ಬಾಲಣ್ಣ ನನ್ನನ್ನ ಕೇಳಿದರು, ಇದರು ಗುಂಡು ಇಲ್ಲ ಅಲ್ವಾ ಅಂತ. ನನ್ನ ಜೇಬಿನಲ್ಲಿ ತಡಕಾಡಿದರೆ ಬುಲೆಟ್ ಇತ್ತು. ಹಾಗಾಗಿ ಇಲ್ಲ ಎಂದೆ. ಯಾಕಂದರೆ ಬೆಳಗ್ಗೆ ನಾನು ಲೋಡ್ ಮಾಡಿದ್ದು. ಆದರೆ ಶೂಟಿಂಗ್ ಗೊಂದಲದಲ್ಲಿ ನಾನು ಗನ್ ಲೋಡ್ ಮಾಡಿದ್ದು ಮರೆತು ಬಿಟ್ಟಿದ್ದೆ. ಹ್ಯಾಮರ್ ಎಳೆಯೋದು ಹೇಳಿಕೊಡು ಎಂದರು. ನಾನು ತೋರಿಸಿಕೊಟ್ಟೆ. ಆಗಲೂ ಅದರಲ್ಲಿ ಗುಂಡು ಲೋಡ್ ಆಗಿದ್ದು ಮರೆತು ಹೋಗಿತ್ತು. 3 ಟೇಕ್ ಬಳಿಕ ತಗೊಳ್ಳಪ್ಪ ನಿನ್ನ ಗನ್ ಎಂದು ಕೊಟ್ಟರು. ಬಳಿಕ ಕೂಡ ನಿರ್ದೇಶಕರನ್ನು ಕರೆದು ಬಾಲಣ್ಣ, ಏನಪ್ಪಾ ನಾನು ಗನ್ ಹ್ಯಾಮರ್ ಎಳೆಯಲಿಲ್ಲ, ಗುಂಡು ಹಾರಿದ ಸದ್ದು ಬರಲಿಲ್ಲ ಎಂದರು. ಆಗ ನಿರ್ದೇಶಕರು, ಸರ್ ಎಡಿಟಿಂಗ್ ಅಲ್ಲಿ ಗುಂಡಿನ ಸದ್ದು ಹಾಕಬಹುದು ಬಿಡಿ ಎಂದ. ಬಳಿಕ ತಗೋ ನಿನ್ ಗನ್ ಎಂದು ಕೊಟ್ಟರು. ನಾನು ತೆಗೆದುಕೊಂಡು ಗನ್ ಕೆಳಗೆ ಇಳಿಸಲು ಹೋದಾಗ ತೂಕಕ್ಕೆ ಟ್ರಿಗರ್ ಒತ್ತಿ ಫೈರ್ ಆಯ್ತು. ಆ ಸದ್ದು ಕೇಳಿ ನಾನು ಶಾಕ್ ಆಗಿ ಕುಸಿದು ಬಿಟ್ಟೆ. ಗುಂಡು ಬಿದ್ದ ಜಾಗದಲ್ಲಿ ಗುಂಡಿಯಾಗಿತ್ತು. ಎಲ್ಲರೂ ಹತ್ತಿರ ಓಡಿ ಬಂದರು. ಅಣ್ಣಾವ್ರು ಹತ್ತಿರ ಬಂದು ಕೇಳಿದರು. ನಾನು ಸರ್ಗನ್ನಲ್ಲಿ ಇನ್ನೂ ಒಂದು ಗುಂಡು ಇದೆ. ಬೆಳ್ಳಗೆ 2 ಗುಂಡು ಹಾಕಿದ್ದೆ. ನನ್ನ ಕೈಯಿಂದ ಈಗ ಗುಂಡು ಹಾರಿತು ಎಂದೆ. ಎಲ್ಲರೂ ಸುಸ್ತಾಗಿ ಬಿಟ್ಟರು. ನನ್ನ ಅವಸ್ಥೆ ನೋಡಿ ಅಣ್ಣಾವ್ರು, ನಾನು ನಿಮ್ಮ ಸತ್ಯ ಇರುವುದರಿಂದಲೇ ಇವತ್ತು ರಾಜ್ಕುಮಾರ್ ಬದುಕಿದ್ದಾನೆ. ಇಲ್ಲದಿದ್ದರೆ ಈ ಅನಾಹುತ ಆಗುತ್ತಿತ್ತು. ನಡಿರಿ ಊಟಕ್ಕೆ ಹೋಗೋಣ ಎಂದು ಕರೆದುಕೊಂಡು ಹೋದರು. ಎಂ.
ಪಿ. ಶಂಕರ್ ಅಂದು ನಡೆದು ಘಟನೆಯನ್ನು ಈ ರೀತಿ ವಿವರಿಸಿದ್ದರು. ಆದರೆ 50 ವರ್ಷಗಳ ಹಿಂದೆ ಈ ಘಟನೆ ಬಗ್ಗೆ ಏನೇನೋ ಸುದ್ದಿ ಹರಿದಾಡಿ ಅದು ಭಾರೀ ವಿವಾದಕ್ಕೆ ಕಾರಣವಾಗಿ ಬಿಟ್ಟಿತು. ಇವತ್ತಿಗೂ ಆ ಘಟನೆ ಬಗ್ಗೆ ಒಬ್ಬೊಬ್ಬರು ಒಂದು ರೀತಿ ಮಾತನಾಡುತ್ತಾರೆ. ಇವತ್ತಿಗೂ ರಾಜ್ಕುಮಾರ್ ಮತ್ತು ಉದಯ್ ಕುಮಾರ್ ಅವರ ನಡುವೆ ಇದ್ದ ಸಂಬಂಧದ ಬಗ್ಗೆ ಹಲವರಲ್ಲಿ ಹತ್ತಾರು ಪ್ರಶ್ನೆಗಳಿರಬಹುದು, ಅನುಮಾನಗಳಿರಬಹುದು. ಎಲ್ಲವೂ ಅವರ ಅವರ ಭಕೂತಿಗೆ, ಅವರ ಅವರ ಭಾವಕ್ಕೆ. ಆದರೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ದಾಖಲಾಗಿರುವಂತೆ ರಾಜ್ಕುಮಾರ್ ಮತ್ತು ಉದಯ್ ಕುಮಾರ್ ನಡುವೆ ಯಾವತ್ತೂ ಅಹಂ ಇರಲೇ ಇಲ್ಲ. ಬದಲಿಗೆ ಇಬ್ಬರ ನಡುವೆ ಆತ್ಮೀಯವಾದ ಸಂಬಂಧ ಇತ್ತು, ಗೆಳೆತನ ಇತ್ತು. ಇದಕ್ಕೆ ಕೈಗನ್ನಡಿ ಅನ್ನುವಂತೆ ಚಿತ್ರರಂಗದಲ್ಲಿ ಇಬ್ಬರು 12 ವರ್ಷ ಇಬ್ಬರು ಅನ್ಯೋನ್ಯವಾಗಿದ್ದರು. ಈ 12 ವರ್ಷದಲ್ಲಿ ಇಬ್ಬರು 36 ಚಿತ್ರಗಳಲ್ಲಿ ಜೊತೆಯಾಗಿ ನಟಿಸಿದ್ದರು. ಕೆಲವೊಮ್ಮೆ ತಂದೆ ಮಗನ ಪಾತ್ರ, ಇನ್ನು ಕೆಲವೊಮ್ಮೆ ಸ್ನೇಹಿತರ ಪಾತ್ರ, ನಾಯಕ ಖಳನಾಯಕನಾಗಿ, ಅಣ್ಣ ತಮ್ಮಂದಿರಾಗಿ, ಹೀಗೆ ಅನೇಕ ಬಗೆಯ ಪಾತ್ರಗಳನ್ನ ಮಾಡಿದ್ದರು ನಟ ಸಾರ್ವಭೌಮ ಮತ್ತು ನಟ ಕೇಸರಿ. ಕಾಲಘಟ್ಟವೊಂದರ ಸಮಾನಾಂತರ ನಾಯಕರು ಅತಿ ಹೆಚ್ಚು ಬಾರಿ ಒಟ್ಟಾಗಿ ನಟಿಸಿದ ಈ ದಾಖಲೆ ಭಾರತೀಯ ಚಿತ್ರರಂಗದ ಸಂದರ್ಭದಲ್ಲೇ ಅಪರೂಪದ್ದು. ಇನ್ನು ರಾಜ್ಕುಮಾರ್ ಅವರನ್ನ ಉದಯ್ ಕುಮಾರ್ ಅವರು ಶ್ರೀರಾಮಚಂದ್ರ ಎಂದು ಕರೆಯುತ್ತಿದ್ದರು. ಮತ್ತೊಮ್ಮೆ ಪ್ರಭು ಎನ್ನುತ್ತಿದ್ದರು. ಇನ್ನು ಕೆಲವೊಮ್ಮೆ ಅಣ್ಣ ಎನ್ನುತ್ತಿದ್ದರು. ಉದಯ್ ಕುಮಾರ್ ಯಾವುದೇ ಹೆಸರಿನಲ್ಲಿ ಕರೆದರೂ ಒಮ್ಮೊಮ್ಮೆ ಬೇಕೆಂದೇ ರಾಜ್ಕುಮಾರ್ ಪ್ರತಿಕ್ರಿಯೆಯನ್ನ ನೀಡುತ್ತಿರಲಿಲ್ಲ. ಬದಲಿಗೆ ಏನೂ ಉತ್ತರ ಕೊಡದೆ ಉದಯ್ ಕುಮಾರ್ ಅವರನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಇದರಿಂದ ಸಹನೆಯನ್ನ ಕಳೆದುಕೊಳ್ಳುತ್ತಿದ್ದ ಉದಯ್ ಕುಮಾರ್ ಅವರು ರಾಜ್ಕುಮಾರ್ ಅವರನ್ನ ಏನೋ ಮಗನೇ ಎಂದು ಕರೆಯುತ್ತಿದ್ದರು. ಅಷ್ಟರ ಮಟ್ಟಿಗೆ ಇಬ್ಬರು ನಡುವೆ ಸಲುಗೆ ಇತ್ತು, ಆತ್ಮೀಯತೆ ಇತ್ತು. ಡಿಸೆಂಬರ್ 26 ವ್ಯವಕಲನ 1985ರಲ್ಲಿ ಉದಯ್ ಕುಮಾರ್ ಅವರು ನಿಧನರಾದ ನಂತರ ರಾಜ್ಕುಮಾರ್ ಸಂದರ್ಶನವೊಂದರಲ್ಲಿ ಈ ಮಾತನ್ನ ಹೇಳಿದ್ದರು. ರಾಜ್ಕುಮಾರ್ ಇಷ್ಟೇ ಅಲ್ಲ, ಅವತ್ತು ಉದಯ್ ಕುಮಾರ್ ಅವರ ಬಗ್ಗೆ ಮಾತನಾಡಿದ್ದ ರಾಜ್ಕುಮಾರ್ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಅವನು ದೊಡ್ಡ ಕಲಾವಿದ, ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ನನಗಿಂತಲೂ ದೊಡ್ಡ ಕಲಾವಿದ ಎಂದಿದ್ದರು. ಇಂತಹ ಸತ್ಯಗಳನ್ನ ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಂಡರೆ ಏನು ಪ್ರಯೋಜನ? ಹಾಗಾಗಿ ಆ ಸತ್ಯವನ್ನ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ನಾನು ಒಪ್ಪಿದ ಕಲಾವಿದರಲ್ಲಿ ಉದಯ್ ಕುಮಾರ್ ಕೂಡ ಒಬ್ಬ. ಚಂದವಳ್ಳಿಯ ತೋಟ ಚಿತ್ರದಲ್ಲಿ ಶಿವ ನಂಜೇಗೌಡ ಪಾತ್ರವನ್ನು ನಿರ್ವಹಿಸುವಾಗ ನಾನು ಅವನನ್ನೇ ನೋಡ್ತಾ ಕುಳಿತು ಬಿಟ್ಟಿದ್ದೆ. ಅದೆಷ್ಟು ಚೆನ್ನಾಗಿ ಆ ಗೌಡನ ಪಾತ್ರದಲ್ಲಿ ನಮ್ಮ ಉದಯ್ ತಲ್ಲೀನನಾಗಿದ್ದಾನೆ ಎಂದು ನಾನು ಅಂದುಕೊಳ್ಳುವೆ. ಆತನ ಸಾವು ನಿಜಕ್ಕೂ ಅನಿರೀಕ್ಷಿತ ಎಂದು ದುಃಖವನ್ನು ವ್ಯಕ್ತಪಡಿಸಿದ್ದರು. ರಾಜ್ಕುಮಾರ್ ಉದಯ್ ಕುಮಾರ್ ಬಗ್ಗೆ ರಾಜ್ಕುಮಾರ್ ಅವರ ಅಂತರಂಗದಿಂದ ಬಂದ ಮಾತು 1986ರ ಫೆಬ್ರವರಿ ಸಂಚಿಕೆಯ ರೂಪತಾರ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು.
ಹೀಗೆ ಪರಸ್ಪರ ಪ್ರೀತಿ ಗೌರವವನ್ನು ಹೊಂದಿದ್ದ ಈ ಸ್ನೇಹಿತರ ಎದುರು ಅದೊಂದು ದಿನ ಸತ್ವ ಪರೀಕ್ಷೆ ಹಾಗೂ ಅಗ್ನಿ ಪರೀಕ್ಷೆಯ ಕಾಲ ಎದುರಾಗಿತ್ತು. ಇಬ್ಬರಲ್ಲಿಯೂ ಹಗೆತನ, ದ್ವೇಷ, ಅಸೂಯೆ ಇದ್ದಿದ್ದರೆ ಅವತ್ತು ನಡೆದ ಪ್ರಮಾದ ವಿವಾದದ ಸ್ವರೂಪವನ್ನು ಪಡೆದುಕೊಳ್ಳುತ್ತಿತ್ತು. ಆದರೆ ಅದು ಹಾಗಾಗಲಿಲ್ಲ. ಹೌದು, ಅದು ಕಟಾರಿ ವೀರ ಚಿತ್ರದ ಚಿತ್ರೀಕರಣದ ಸಂದರ್ಭ. ಕತ್ತಿವರಸೆ ಸನ್ನಿವೇಶದಲ್ಲಿ ರಾಜ್ಕುಮಾರ್ ಮತ್ತು ಉದಯಕುಮಾರ್ ಭಾಗವಹಿಸಿದ್ದರು. ಶಿವಯ್ಯ ಈ ಸಾಹಸ ಸನ್ನಿವೇಶದ ನಿರ್ದೇಶಕರಾಗಿದ್ದರು. ಕತ್ತಿವರಸೆ ಮಾಡ್ತಿದ್ದಾಗ ಉದಯಕುಮಾರ್ ಅವರು ಬೀಸಿದ ಕತ್ತಿಯ ಮೊನೆ ರಾಜ್ಕುಮಾರ್ ಅವರ ಕಣ್ಣಿಗೆ ತಗುಲಿ ಆಳವಾದ ಪೆಟ್ಟಾಯಿತು. ಅಮ್ಮ ಎಂದು ರಾಜ್ ಕೂಗುತ್ತ ಕೆಳಗೆ ಬಿದ್ದರು. ಜ್ಞಾನ ತಪ್ಪಿ ಕೆಲಕಾಲ ಮೂರ್ಛಾವಸ್ಥೆಯಲ್ಲಿದ್ದರು. ರಾಜ್ಕುಮಾರ್ ಅವರನ್ನ ಆ ನಂತರ ಆಸ್ಪತ್ರೆಗೆ ಸೇರಿಸಲಾಯಿತು. ಎಲ್ಲರಿಗೂ ಗಾಬರಿ, ಆತಂಕ. ಉದಯಕುಮಾರ್ ಅವರಿಗಂತೂ ತಾನು ಬೀಸಿದ ಕತ್ತಿಯಿಂದ ತನ್ನ ಆಪ್ತಮಿತ್ರನಿಗೆ ಹೀಗಾಯಿತಲ್ಲ ಎಂಬ ಪಾಪಪ್ರಜ್ಞೆ ಕಾಡುತ್ತಿತ್ತು. ಆದರೆ ಆ ನಂತರ ಜ್ಞಾನ ಬಂದಾಗ ಸಾವರಿಸಿಕೊಂಡು ರಾಜ್ಕುಮಾರ್, ಇದ್ರಲ್ಲಿ ಯಾರ ತಪ್ಪು ಇಲ್ಲ, ನನ್ನದೇ ತಪ್ಪಿರಬೇಕು. ನಾನು ಹೇಗೆ ತಿರುಗಿದೆ ಎಂದೇ ಗೊತ್ತಿಲ್ಲ, ನೀವ್ಯಾಕೆ ಹೆದರುತ್ತೀರಿ ಎಂದು ಉದಯಕುಮಾರ್ ಅವರಿಗೆ ಸಾಂತ್ವನ ಹೇಳಿದರು. ಅದೃಷ್ಟವಶಾತ್ ಕಟಾರಿ ವೀರಚಿತ್ರದ ಸಮಯದಲ್ಲಾದ ಈ ಘಟನೆ ವಿವಾದವಾಗಿ ಮಾರ್ಪಾಡಾಗಲಿಲ್ಲ. ಯಾರೂ ಈ ಘಟನೆಯನ್ನು ತಂದಿಕ್ಕಿ ತಮಾಷೆ ನೋಡಲು ಬಳಸಿಕೊಳ್ಳಲಿಲ್ಲ. ಆದರೆ ದುರಾದೃಷ್ಟವಶಾತ್ ಗಂಧದ ಗುಡಿ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದ ಘಟನೆ ದೊಡ್ಡ ವಿವಾದಕ್ಕೆ ಕಾರಣವಾಯಿತು. ವದಂತಿಗಳ ಊರಿಯಲ್ಲಿ ಗಂಧದ ಗುಡಿ ವಿವಾದವಾಯಿತು. ಇಷ್ಟೇ.